ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ಸಾಧಕರ ವೇದಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇವತ್ತಿನ ಸಾಧಕರ ವೇದಿಕೆಯಲ್ಲಿ ಯೋಗೇಶ್ ರವರು ಸಮಾಜ ಸೇವಕರು. ಅವರು ಏನೆಲ್ಲ ಸೇವೆಗಳನ್ನ ಮಾಡ್ಕೊಂಡು ಬಂದಿದ್ದಾರೆ ಎಲೆಮರೆಕಾಯಿಯಾಗಿ, ಮುಂದೆ ಏನೆಲ್ಲ ಮಾಡಬೇಕು ಅನ್ನುವಂತ ಆಲೋಚನೆಗಳನ್ನ, ಗುರಿಗಳನ್ನ ಇಟ್ಕೊಂಡಿದ್ದಾರೆ ಅನ್ನುವಂಥದ್ದನ್ನ ಅವರನ್ನ ನೇರವಾಗಿ ಸಂದರ್ಶನ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಮಾಧ್ಯಮ ಸ್ಟುಡಿಯೋ ಕಚೇರಿಗೆ ಬಂದಿದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಮ್ಮ ಸಾಧಕರ ವೇದಿಕೆ ಕಾರ್ಯಕ್ರಮಕ್ಕೆ ಸ್ವಾಗತ ಯೋಗೇಶ್ ಅವರೇ. ಯೋಗೇಶ್ ಅವರೇ, ಎಲೆಮರೆ ಕಾಯಿನಂತೆ ನೀವು ಸದ್ದಿಲ್ಲದೆ ಒಂದಷ್ಟು ಸೇವೆ ಮಾಡ್ಕೊಂಡು ಬಂದಿದ್ದೀರಿ. ಈ ಸಮಾಜ ಸೇವೆ ಮಾಡ್ಲಿಕ್ಕೆ ನಿಮ್ಗೆ ಯಾವ ತರ ಮನಸ್ಸಿಗೆ ಪ್ರೇರಣೆ ಆಯ್ತು? ನೀವ್ ಏನ್ ವೃತ್ತಿ ಮಾಡ್ತಿದ್ರಿ?
ಸರ್, ನನ್ನ ಹೆಸರು ಯೋಗೇಶ್ ಅಂತ ಹೇಳಿ.
ಹ್ಮ್
ನಾನು ಇದೇ ಮಂಡ್ಯ ಡಿಸ್ಟಿಕ್ ಕೆ ಆರ್ ಪೇಟೆ ತಾಲೂಕಿನ ಕಿಕ್ಕೇರಿ ಹೋಬಳಿಯ ಮಾದಾಪುರ ಗ್ರಾಮದವರು.
ಹ್ಮ್
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಇದೇ ಮಾದಾಪುರ ಕುಗ್ರಾಮದಲ್ಲಿ. ನಂದು ಎಸ್ ಎಲ್ ಸಿ ವರೆಗೂ ನಾನು ಮಾದಾಪುರದಲ್ಲೇ ಹೋದೆ.
ಹ್ಮ್
ನಂತರ I T I ಅದು ಇದು ಅಂತ ಎಲ್ಲ ಕೆ ಆರ್ ಪೇಟೆಗೆ ಬಂದೆ. ನಂತರ ನಾನು ವೃತ್ತಿ ಆರಂಭಿಸೋಕ್ಕೋಸ್ಕರ ನಾನು ಬೆಂಗಳೂರು ಹೋದೆ.
ಹ್ಮ್
ಬೆಂಗಳೂರಲ್ಲಿ ಒಂದು ಎಂಟತ್ತು ವರ್ಷ ಕಾಲ ಏರ್ಪೋರ್ಟ್ ಅಲ್ಲಿ ಕ್ಯಾಬ್ಗಳು ಓಡಿಸ್ಕೊಂಡು ಟ್ರಾವೆಲ್ಸ್ಗಳು ಮಾಡ್ಕೊಂಡು ಅಲ್ಲಿದ್ದೆ. ಇದಾದ ನಂತರ ಕರೋನಾ ಬರೋಂತ ಟೈಮಲ್ಲಿ ನಮ್ಮ ತಂದೆಯವರಿಗೆ ಸಾವಾಯ್ತು.
ಹ್ಮ್
ಸಾವಾದ್ಮೇಲೆ ನಾನು ಈ ಗ್ರಾಮಕ್ಕೆ ಬಂದೆ. ಮತ್ತೆ ಈ ಗ್ರಾಮಕ್ಕೆ ಬಂದ್ಮೇಲೆ ನಾನು ಹುಟ್ಟಾಗ್ಲಿಂದ ತುಂಬಾ ಕಡು ಬಡವ್ರೆ.
ಹ್ಮ್ ಹ್ಮ್
ನಾವು ಮಧ್ಯಮ ಬ- ವರ್ಗದವರು.
ಹ್ಮ್
ನಾನು ಓದಿದೆಲ್ಲ ಈ ಸರ್ಕಾರಿ ಶಾಲೆಗಳಲ್ಲಿ, ನಾನು ಕಲ್ತಿದ್ದೆಲ್ಲ ಇದೇ ಶಾಲೆಗಳಲ್ಲಿ.
ಹ್ಮ್ ಹ್ಮ್
ನಾನು ಬೆಂಗಳೂರು ಹೋದ್ಮೇಲೆ ಬೆಂಗಳೂರಲ್ಲಿ ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳ ಪರಿಚಯ ಆಯ್ತು, ಸ್ನೇಹ ಬೆಳೀತು.
ಹ್ಮ್ ಹ್ಮ್
ಅವ್ರ ಜೊತೆ ಎಲ್ಲ ಹೋದಾಗ ನಾನು ಏನೇ ಸಾಧನೆ ಮಾಡಿರ್ಲಿ, ನಾನು ಎಷ್ಟೇ ಹಣಕಾಸು ಮಾಡಿರ್ಲಿ, ನಮ್ಗೆ ಆದಂತಹ ಒಂದು ರೆಪ್ಯುಟೇಷನ್ ಬೇಕು ಅಂದಾಗ ನೀನ್ ಯಾವ ಊರಪ್ಪ ಅಂದಾಗ ನಾನು ನನ್ನ ಗ್ರಾಮದ ಹೆಸರು ಹೇಳಲೇಬೇಕಾಯ್ತು.
ಹ್ಮ್ ಹ್ಮ್ ಹೌದು.
ನಾನು ಸರ್ ಈ ತರ ಮಂಡ್ಯ ಡಿಸ್ಟಿಕ್, ಈ ತರ ಕೆಆರ್ಪೇಟೆ ತಾಲೂಕು ಮಾದಾಪುರ ಅನ್ನೋ ಕುಗ್ರಾಮದಲ್ಲಿ ಇದ್ದವನು, ಇವತ್ತು ಈ ಬೆಂಗಳೂರು ಬಂದು ಇಷ್ಟೆಲ್ಲ ನನ್ನ ಹೆಸರು ಮಾಡ್ತಾ ಇರೋದು, ಇಂಥ ಒಳ್ಳೆ ಹೆಸರು ಸಿಗ್ತಾ ಇರೋದು ಆ ಊರಿಂದ ಅನ್ನೋದೊಂದು ಇಂಟೆನ್ಷನ್ ಇತ್ತು ಸರ್.
ಹ್ಮ್
ನಾನು ಎಂದೂ ಕೂಡ ನಾನು ಬೆಂಗಳೂರಲ್ಲಿ ಅಷ್ಟು ವರ್ಷ ಇದ್ರು ಕೂಡ ಒಂದು ಆಧಾರ್ ಕೂಡ ಆಧಾರ್ ಕಾರ್ಡ್ ಕೂಡ ನಾನು ಮಾದಾಪುರ ಬಿಟ್ಟು ನಾನು ಬೆಂಗಳೂರು ಅಂತ ಚೇಂಜ್ ಮಾಡ್ತಿರೋದು, ಬ- ಬದಲಾವಣೆ ಮಾಡಿಲ್ಲ.
ಬದಲಾವಣೆ ಮಾಡ್ಕೊಂಡು ಹ್ಮ್
ನಮ್ಮ ಮನಸ್ಥಿತಿಗೆ ಏನಿತ್ತು, ನಾವು ಯಾವತ್ತಿದ್ರು ನಾವು ಹಳ್ಳಿ ಜನ, ನಾವು ಹಳ್ಳಿಯರಂತೆ ಬೆಳಿಬೇಕು, ಹಳ್ಳಿಗೆ ಏನಾರು ಒಂದು ಸಾಧನೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಈ ಸಮಾಜ ಸೇವೆಗಳನ್ನು ಮಾಡ್ಬೇಕು ಅಂತ ನಾನು ಆಗ ಚಿಕ್ಕ ಚಿಕ್ಕದಾಗಿ ಮಾಡ್ಕೊಂಡ್ ಬರ್ತಾ ಇದ್ದೆ ಸರ್.
ಹೌದು ಹೌದು ಹ್ಮ್
ಆ ದೇವ್ರು ನನಗೆ ಎಲ್ಲ ಹಣ, ಆಸ್ತಿ, ನೆಮ್ಮದಿ ಎಲ್ಲ ಕೊಡ್ತಾ ಇತ್ತು.
ಹ್ಮ್
ನಾನು ದುಡ್ದಂತ ಶ್ರಮದಲ್ಲಿ ದುಡ್ದಂತ ಹಣನ ನಮ್ ಕೈಲಾದಷ್ಟು ಹಣನ ನಾವು ಇಟ್ಕೊಂಡು ಏನು ಮಾಡಕ್ಕಾಗಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಸತ್ತಾಗ ಯಾರು ಹೊತ್ಕೊಂಡು ಹೋಗಕ್ಕಾಗಲ್ಲ. ಇಂಥ ಟೈಮಲ್ಲಿ ನನ್ನಿಂದ ಎಷ್ಟಾಗುತ್ತೆ, ನನಗ್ ಎಷ್ಟು ಬೇಕು ತೃಪ್ತಿ ಅಷ್ಟು ತಗೊಂಡು ಬಾಕಿ ಹಣನ ಸಮಾಜದಲ್ಲಿ ಯಾರು ಕಷ್ಟದಲ್ಲಿದ್ದಾರೆ, ಯಾವ್ದು ತುಂಬಾ ನೋವಲ್ಲಿದ್ದಾರೆ ಅಂತಾರೆ ಸ್ವಲ್ಪ ಸಹಾಯ ಮಾಡ್ಬೇಕು ಅಂತ ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವತ್ತು ಸಮಾಜ ಸೇವೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಾನು
ಸರ್, ನಿಮಗೆ ಇಷ್ಟೊಂದೆಲ್ಲ ಸೇವೆ ಮಾಡ್ಲಿಕ್ಕೆ ನಿಮ್ಮ ಬ್ಯಾಕ್ ಬೋನ್ ಯಾರಿರಬಹುದು?
ಸರ್, ನಾನು ಅವತ್ತು ಚಿಕ್ಕದಾಗಿ ಸಮಾಜ ಸೇವೆ ಮಾಡ್ಕೊಂಡು ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡ್ತಾ ಇದ್ದೆ.
ಹ್ಮ್
ಬಟ್ ನಾನು ಬೆಂಗಳೂರಲ್ಲಿ ಇದ್ದಂತ ಕಾಲದಲ್ಲಿ ನಮ್ದೇ ಆದಂತ ಒಬ್ಬ ಸ್ನೇಹಿತರು ಮತ್ತೆ ನಮ್ಗೆ ಅಣ್ಣನ ಸಮಾಧಾನಂತಹ ಸಮಾಜ ಸೇವಕರು ಹೊಸಕೋಟೆ ಕಾಜಿ ಹೊಸಳ್ಳಿ ಅಂತ ಒಂದು ಗ್ರಾಮ ಬರ್ತದೆ ಹೊಸಕೋಟೆ ತಾಲೂಕಿನಲ್ಲಿ.
ಹ್ಮ್. ಹ್ಮ್ ಹ್ಮ್. ಹ್ಮ್
ಅಲ್ಲಿ ಜಿ ನಾಗರಾಜ್ ಮತ್ತೆ ಪುಷ್ಪ ಅಂತ ಹೇಳಿ ಅವರು ನಮ್ಮ ಸ್ನೇಹಿತರು ಮತ್ತೆ ನಮ್ಮ ರಿಲೇಟಿವ್.
ಹ್ಮ್. ಹ್ಮ್
ಅವರ ಒಂದು ಗೆಳೆತನ ನಮ್ಗೆ ತುಂಬಾ ಸಂಬಂಧ ತುಂಬಾ ಗಟ್ಟಿ ಆಯ್ತಾ ಹೋಯ್ತು.
ಹ್ಮ್.
ಅವರು ಅಲ್ಲಿ ಮಾಡುವಂತಹ ಸಮಾಜ ಸೇವೆಗಳನ್ನ ಅಲ್ಲಿ ಜನಗಳಿಗೆ ಮಾಡ್ತಾ ಇರೋಂಥದ್ದು ಸೇವೆಗಳು ನೋಡಿ ನಾವು ನಮ್ ಗ್ರಾಮಗಳಿಗೆ ಏನಾರ ಮಾಡ್ಬೇಕು, ಇಲ್ಲಿ ಸರ್ಕಾರಿ ಶಾಲೆಗೆ ಏನಾರ ಮಾಡ್ಬೇಕು ಅಂತ ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ, ಅಣ್ಣ ನೀವು ಎಲ್ಲಿ ಮಾ- ನಿಮ್ಮ ಸ್ವಂತ ಊರಿಗೆ ನೀವು ಮಾಡ್ತೀನಿ ಅಂತ ಇದ್ದೀರಿ, ನಿಮ್ಗೆ ಯಾವ್ದೇ ರೀತಿ ಸಹಾಯ ಬೇಕಾದ್ರೆ ನಾನು ಕೊಡ್ತೀನಿ ಅಂತ ಹೇಳಿ ಅವ್ರು ಅಲ್ಲಿಂದ ನನಗೆ ಬೆನ್ನೆಲುಬಾಗಿ ನಿಂತು ಅವರು ಸರ್ ಅಲ್ಲಿ ತಾಲೂಕುಗಳಲ್ಲಿ ತುಂಬಾ ಹೆಲ್ಪ್ಗಳು ಮಾಡ್ತಾ ಇದ್ದಾರೆ, ತುಂಬಾ ಸಹಾಯಗಳನ್ನ ಬಡವರಿಗೆ ತುಂಬಾ ಸಹಾಯಗಳನ್ನ ಅವ್ರು ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. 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 ಹ್ಮ್ ಹ್ಮ್
ಅಲ್ಲಿ ಮಾಡೋಂಥದ್ದನ್ನ ಒಂದ್ ಹತ್ತು ಹಳ್ಳಿಗೆ ಒಂದ್ ಇಪ್ಪತ್ತು ಹಳ್ಳಿಗೆ ನಮ್ ಕಡೆ ಗ್ರಾಮಗಳಿಗೂ ಮಾಡ್ಬೇಕು ಅಂತ ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡಿದಾಗ, ಅಣ್ಣ ಸರಿ ನೀವು ಹೇಳಿದ್ದು ಸರಿ ಅಂತ ಹೇಳಿ ಇವತ್ತು ನಮ್ಗೆ ಬೆನ್ನೆಲುಬಾಗಿ ಮುಂದೆ ನಿಂತು ನಮ್ ಗ್ರಾಮಗಳಿಗೂ ಕೂಡ ಸಹಾಯ ಮಾಡೋದಕ್ಕೆ ಅವ್ರದೇ ಆದಂತ ಒಂದು ಅಭಿಮಾನಿ ಬಳಗವನ್ನು ಮಾಡಿ ಒಂದ್ ಮುನ್ನೂರಿಂದ ಮುನ್ನೂರ ಐವತ್ತು ಜನ ಸಂಘಕ್ಕೆ ಸದಸ್ಯರುಗಳನ್ನು ಮಾಡಿ ಇಲ್ಲಿ ಸರಿ ನಾವು ಈಗ ಸಮಾಜ ಸೇವೆಗಳನ್ನ ಮಾಡ್ತಾ ಇದ್ದೀವಿ.
ಹ್ಮ್. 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 ಹ್ಮ್ ನಿಜವಾಗ್ಲೂ ಪ್ರೇರಣೆಯನ್ನ ನಿಮ್ಮ ಸ್ನೇಹಿತರಾದ ನಾಗರಾಜ್ ಸರ್ ನಿಮ್ಗೆ ಅವರ ಕುಟುಂಬ ಮಾಡ್ತಾ ಇರ್ತಕ್ಕಂಥ ಸೇವೆಯನ್ನ ನೋಡಿ ಇಲ್ಲೂ ಕೂಡ ನೀವು ಸೇವೆ ಮಾಡ್ಬೇಕು ಅನ್ನುವಂಥದ್ದನ್ನ ಕಾನ್ಸೆಪ್ಟ್ ಅವ್ರ ಮುಂದೆ ಇಟ್ಟಾಗ ಆ ಸೇವೆಯನ್ನ ಇಲ್ಲೂ ಕೂಡ ನಿಮ್ಮ ಮುಖಾಂತರ ಅವರು ವಿಸ್ತಾರ ಮಾಡಿಸಿದ್ದಾರೆ.
ಹೌದು.
ನಿಜವಾಗ್ಲೂ ಸಮಾಜ ಸೇವೆ ಮಾಡ್ತಕ್ಕಂಥವ್ರು ಇದಾರಲ್ಲ, ಅದು ನಿಸ್ವಾರ್ಥ ಸೇವೆ. ಬಹುಶಃ ಇವತ್ತು ಒಂದು ಕ್ಷೇತ್ರಕ್ಕೆ ಸೀಮಿತ, ನಾಳೆ ಯಾವುದೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಸೇವೆ ಮಾಡೋದ್ಕಿಂತ ಇಡೀ ಅವರ ಕ್ಷೇತ್ರವಲ್ಲದ ಕ್ಷೇತ್ರಕ್ಕೂ ಸೇವೆ ಮಾಡುವಂತ ಮನಸ್ಥಿತಿ ಇರ್ತಕ್ಕಂಥದ್ದು ನಾಗರಾಜ್ ಅವ್ರಿಗೆ ನಿಜವಾಗ್ಲೂ ತುಂಬು ಹೃದಯದ ಅಭಿನಂದನೆಗಳು. ಯಾಕೆ ಅಂತಂದ್ರೆ ಅಂತವರ ಗರಡಿಯಲ್ಲಿ ನೀವು ಆ, ಸೇವೆ ಮಾಡ್ತಾ ಇದ್ದೀರಿ ಅಂದ್ರೆ ಬಹಳ ತುಂಬಾ ಆ, ಖುಷಿ ಪಡ್ತಕ್ಕಂಥ ವಿಚಾರ. ಯಾಕೆ ಅಂದ್ರೆ ಇಂಥವರ ಜೊತೆ ಒಡನಾಟಗಳನ್ನ ಇಡ್ತಕ್ಕಂಥದ್ದು ಐತಲ್ಲ, ಇದು ಸಮಾಜಕ್ಕೆ ಒಂದು ಮಾದರಿ. ಯಾಕೆ ಅಂದ್ರೆ ನೀವು ಒಂದು ಸರ್ಕಾರಿ ಶಾಲೆಯಲ್ಲಿ ಓದಿ ಸರ್ಕಾರಿ ಶಾಲೆಯನ್ನು ಉಳಿವಿಗಾಗಿ ಏನಾದ್ರೂ ಒಂದು ಸೇವೆ ಮಾಡಬೇಕು ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡಿದ್ದೀರಲ್ಲ ಯೋಗೇಶ್ ಅವರೇ, ಇದು ಮಾತ್ರ ಬಹಳ ಅದ್ಭುತವಾದ ವಿಚಾರ. ಮುಂದೆ ಇನ್ನೂ ನೀವು ಬೇರೆ ಏನೇನು ನಿಮ್ಮ ಗ್ರಾಮಗಳಿಗಾಗ್ಬೋದು, ಕ್ಷೇತ್ರಗಳಿಗಾಗ್ಬೋದು ಮಾಡಬೇಕು ಅಂತ ಅನ್ಕೊಂಡಿದ್ದೀರಿ?
ಸರ್, ಈಗ ನಾವು ಏನು ಜಿ ನಾಗರಾಜ್ ಅಭಿಮಾನಿಗಳ ಭಾಗ ಅಂತ ಮಾಡಿದೀವಿ.
ಹ್ಮ್.
ಈ ಸಂಘದ ಸದಸ್ಯರುಗಳೆಲ್ಲ ಒಗ್ಗೂಡಿಸಿ ಮತ್ತೆ ನಮ್ಮ ಮಾದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಂಟರಿಂದ ಹತ್ತು ಹಳ್ಳಿಗಳು ಬರ್ತದೆ.
ಹ್ಮ್. ಹ್ಮ್.
ಹತ್ತು ಹಳ್ಳಿಗಳ ಸರ್ಕಾರಿ ಶಾಲೆಗಳನ್ನ ನಾವು ಮಾದರಿ ಶಾಲೆಗಳನ್ನಾಗಿ ಮಾಡಲೇಬೇಕು ಅಂತ ಒಂದು ಗುರಿ ಹೊಂದಿರ್ತೀವಿ.
ಹ್ಮ್.
ಹಾಗೂ ನಮ್ಮ ನಾಗರಾಜಣ್ಣವರ ಪ್ರತಿಯೊಂದು ಕಷ್ಟನ್ನು ಅವರು ಅನುಭವಿಸಿ ಈ ಮಟ್ಟಕ್ಕೆ ಬಂದಿದ್ದಾರೆ.
ಹ್ಮ್
ಅವರು ನಮಗೆ ಪ್ರತಿಯೊಂದು ಕಷ್ಟ, ಒಬ್ಬ ಬಡವ ಏನೇನು ಕಷ್ಟ ಅನುಭವಿಸ್ತಾನೆ ಅದನ್ನೊಂದು ಪ್ರತಿಯೊಂದನ್ನು ಅವರು ಕೂಲಂಕುಷವಾಗಿ ಗಮನಿಸಿ ಪ್ರತಿಯೊಂದು ಸಹಕಾರಗಳನ್ನು ಅವರು ಯಾವುದೇ ದೃಶ್ಯ ಮೀಡಿಯಂದಲ್ಲೂ ಬರಲ್ಲ, ಯಾವುದೇ ಸ್ಟೇಜ್ಗಳಿಗೂ ಬರಲ್ಲ, ಎಲ್ಲೂ ಕೂಡ ಅವ್ರ ಮುಖಗಳನ್ನು ತೋರ್ಸಲ್ಲ.
ಹ್ಮ್ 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 ಹ್ಮ್
ಅವರು ಅಂತ ವ್ಯಕ್ತಿಗಳು ಎಲ್ಲೋ ಒಂದ್ ಹತ್ರ ಕೂತ್ಕೊಂಡು ನಮ್ಮ ಕಡೆಯಿಂದ, ನಮ್ಮ ಸಂಘ ಕಡೆಯಿಂದ ಇಷ್ಟೆಲ್ಲಾ ಸಹಕಾರಗಳನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಈ ತರ ಇನ್ನೂ ತುಂಬಾ ಆ, ಕಾರ್ಯಕ್ರಮಗಳನ್ನ ನಾವು ಆಲ್ರೆಡಿ ಸಿದ್ಧಪಡಿಸಿದೀವಿ.
ಹ್ಮ್
ಒಂದು ವರ್ಷಕ್ಕೆ ಯಾವ್ಯಾವ ಕಾರ್ಯಕ್ರಮ ಮಾಡ್ಬೇಕು, ಯಾವ್ಯಾವ ರೀತಿ ಮಾಡ್ಬೇಕು ಅಂತೆಲ್ಲ ಒಂದು ಪಟ್ಟಿಗಳನ್ನೇ ಸಿದ್ಧಪಡಿಸ್ಕೊಂಡು ಈಗ ಆಲ್ರೆಡಿ ನಾವು ಕಾರ್ಯಗಳನ್ನ ಸ್ಟಾರ್ಟ್ ಮಾಡಿದೀವಿ ಸರ್.
ಹ್ಮ್ ಹ್ಮ್ ಅಂದ್ರೆ ಮುಂದಿನ ದಿನಗಳಲ್ಲಿ ನೀವ್ ಏನೇನ್ ಕಾರ್ಯಕ್ರಮಗಳು ಮಾಡ್ಬೇಕು, ಯಾರಿಗೆ ಅವಶ್ಯಕತೆ ಈಗ ಹೆಲ್ತ್ ಇರ್ಬೋದು, ಮತ್ತೆ ಆ ಕೆಲವ್ರಿಗೆ ಆ ನಿಜವಾಗ್ಲೂ ಅವ್ರಿಗೆ ಮಕ್ಕಳನ್ನ ಓದಿಸ್ಲಿಕ್ಕೆ ಸಾಧ್ಯ ಆಗದೇನೆ ಇರ್ತಕ್ಕಂಥ ಪರಿಸ್ಥಿತಿ ಇರ್ಬೋದು, ಉನ್ನತ ಎಜುಕೇಶನ್ ಹೋಗುವಂತವ್ರಿಗೆ ಸಹಾಯ ಮಾಡ್ತಕ್ಕಂಥದ್ದು ಇರ್ಬೋದು. ಈ ತರದ ಒಂದಷ್ಟು ಕಾನ್ಸೆಪ್ಟ್ ಅನ್ನ ನೀವು ಮಾಡ್ಕೊಂಡು ಮುಂದಾಲೋಚನೆಯಲ್ಲಿ ಮಾಡ್ತೀರಿ.
ಹೌದು ಸರ್, ಖಂಡಿತ ಆ ತರ ಕಾರ್ಯಕ್ರಮಗಳು ನಮ್ಮ ಹತ್ರ ಆಲ್ರೆಡಿ ನಾವು ರೂಪುರೇಷೆಗಳನ್ನ ಮಾಡಿದ್ದೀವಿ.
ಹ್ಮ್
ಈಗ ನಮ್ಮ ಹೊಸಕೋಟೆ ಸಂಬಂಧಪಟ್ಟಂತೆ ಹಾಗೂ ನಮ್ಮ ಮಾದಾಪುರ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಂತೆ ಯಾರು ಒಂದು ಹಾಸ್ಪಿಟಲ್ಗೆ ಒಂದು ಆಪರೇಷನ್ಗೆ ಧನ ಸಹಾಯ ಇರಲ್ಲ, ಅವ್ರಿಗೆಲ್ಲ ನಾವು ಹಾಸ್ಪಿಟಲ್ ಹೊಸಕೋಟೆ ಕರ್ಕೊಂಡೋಗೆಲ್ಲ ಆಪರೇಷನ್ಗಳು ಮಾಡಿಸ್ತಾ ಇದ್ದಾರೆ ಈಗ ಆಲ್ರೆಡಿ.
ಹ್ಮ್ ಹ್ಮ್
ಮತ್ತೆ ಎಷ್ಟೋ ಜನಗಳು ದೇವಾನು ದೇವತೆಗಳು ಈಗ ತಮಿಳ್ನಾಡು ಓಂ ಶಕ್ತಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ನಮ್ಮ ಮೈಸೂರು ಚಾಮುಂಡೇಶ್ವರಿ ಆಗಿರ್ಬೋದು, ಈ ತರ ಎಷ್ಟೋ ದೇವಸ್ಥಾನಗಳಿಗೆ ಯಾರ್ಯಾರು ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಈ ವರ್ಷದಲ್ಲಿ ನಾವು ಆಲ್ರೆಡಿ ಸುಮಾರು ಒಂದು ಹದಿನೈದು ಬಸ್ಗಳ ಓಂ ಶಕ್ತಿಗೆ ಕಳಿಸಿದ್ದಾರೆ. ಮತ್ತೆ ಇಲ್ಲಿ ಧರ್ಮಸ್ಥಳಕ್ಕೆ ನಾವು ಆಲ್ರೆಡಿ ಪ್ರವಾಸಗಳನ್ನು ಕಳಿಸಿರ್ತೀವಿ. ಹಾಗೂ ಈ ಶಾಲಾ ಸರ್ಕಾರಿ ಶಾಲೆ ಮಕ್ಕಳುಗಳಿಗೆ ಅವರ ಕುಟುಂಬದವರು ಯಾವುದೇ ರೀತಿಯ ಒಂದು ಒಂದು ಟ್ರಿಪ್ ಅಂದ್ರು ಎರಡು ದಿನ ಮೂರ್ ದಿನ ಅಂದ್ರು ಮಕ್ಳುಗಳನ್ನ ಕಳಿಸೋಷ್ಟು ಪಾಪ ಶಕ್ತಿ ಇರಲ್ಲ.
ಶಕ್ತಿ ಇರಲಿ.
ಅಂತ ಮಕ್ಳುಗಳಿಗೆ ನಾವು ಆಲ್ರೆಡಿ ಈಗಾಗಲೇ ಹತ್ತು ಗ್ರಾಮಗಳಿಗೆ ಐದು ಬಸ್ಗಳಲ್ಲಿ ಈಗ ಆಲ್ರೆಡಿ ಮೂರ್ ಮೂರ್ ದಿನ ಪ್ರವಾಸಗಳು ಕೊಟ್ಟು ಅವ್ರಿಗೆ ಊಟ ತಿಂಡಿ ವ್ಯವಸ್ಥೆ ಮಾಡಿ ಅದು ಕೂಡ ನಾವು ಆಲ್ರೆಡಿ ನೆರವೇರಿಸಿದ್ದೀವಿ.
ಹ್ಮ್
ಈಗ ಮಾದಾಪುರ ಸಂಬಂಧಪಟ್ಟಂತೆ ಮಾದಾಪುರ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಈಗ ಜನವರಿ ಹದಿನಾರನೇ ತಾರೀಕು ಆ, ಶಾಲಾ ವಾರ್ಷಿಕೋತ್ಸವವನ್ನು ಇಟ್ಕೊಂಡು ಇದ್ದಾರೆ.
ಹ್ಮ್
ಆ, ಜನವರಿ ಹದಿನಾಲ್ಕನೇ ತಾರೀಕು ನಮ್ಮ ಜಿ ನಾಗರಾಜ್ ಅವರ ಎರಡನೇ ಮಗಳು ಮೇಘಶ್ರೀಯ ಬರ್ತಡೇ ಇರೋದ್ರಿಂದ ಅಂದು ಇಡೀ ನಮ್ಮ ಪಂಚಾಯತಿ ವ್ಯಾಪ್ತಿಗೆ ಎಂಟು ಹಳ್ಳಿಗೆ ಸೇರಿಸಿ ಸರ್ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಲಕ್ಷ ರೂಪಾಯಿದು ಒಂದು ಬಸ್ಸನ್ನ ಉಚಿತವಾಗಿ ಗೌರ್ಮೆಂಟ್ ಶಾಲೆಗಳಿಗೆ ಕೊಡ್ತಾ ಇದ್ದೀವಿ,
ಹ್ಮ್ ಶಾಲೆಗೆ ಒಂದು ವಾಹನವನ್ನೇ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಫ್ರೀಯಾಗಿ ಕೊಡ್ತಾ ಇದೀವಿ ಸರ್.
ಅಂದ್ರೆ ಅಷ್ಟು ಸ್ಕೂಲ್ಗಳು ಮಕ್ಕಳುಗಳು ಈಗ ಖಾಸಗಿ ಶಾಲೆಯ ವಾಹನಗಳು ಹೆಂಗ್ ಬಿಟ್ಟಿದಾರೋ ಆ ತರ ನೀವೇ ಒಂದು ವಾಹನವನ್ನು ಬಿಟ್ಟು ಅಷ್ಟು ಮಕ್ಕಳುಗಳು ಶಾಲೆಗಳು ಬಿಡ್ತಕ್ಕಂತ ಶಾಲೆ ಶಾಲೆಗಳಿಗೆ ಬಿಡ್ಸಕ್ಕಂತ.
ಸರ್ಕಾರಿ ಶಾಲೆಗಳಿಗೆ ಹೋಗ್ಲಿ ಅಂತ ನಾವು ಮಾಡಿದೀವಿ, ಬಿಡ್ ಬಿಡ್ತಾ ಇದೀವಿ ಸರ್ ಆಲ್ರೆಡಿ.
ಸೂಪರ್ ಸರ್, ನಿಜವಾಗ್ಲೂ ಈ ತರದ ಕೆಲಸಗಳು ಅದ್ಭುತವಾಗಿ ಮಾಡ್ಬೇಕು ಸರ್. ಈ ತರದ ಕಾನ್ಸೆಪ್ಟ್ ಇದೆಯಲ್ಲ, ನಿಮ್ಮ ಕಾನ್ಸೆಪ್ಟೇ ಬಹಳ ರೋಮಾಂಚನ ಅನಿಸ್ತಿದೆ ಸರ್. ನಿಜವಾಗ್ಲೂ ನಮ್ಮ ಖಾಸಗಿ ಶಾಲೆಗಳ ಮಕ್ಕಳುಗಳು ವಾಹನಗಳಲ್ಲಿ ಹೆಂಗೆ ಹೋಗಿ ಶಾಲೆಗೆ ಬಿಡ್ತಾರೋ ಅದೇ ತರ ಸರ್ಕಾರಿ ಶಾಲೆಗಳಿಗೂ ಮಕ್ಕಳುಗಳಿಗೂ ಕೂಡ ನಡ್ಕೊಂಡು ಹೋಗುವಂತ ಅವಶ್ಯಕತೆ ಬೇಡ. ಆ ಶಾಲೆಗಳಿಗೆ ಬಿಡಿಸುವಂತ ಕೆಲಸಕ್ಕೋಸ್ಕರ ಒಂದು ವಾಹನವನ್ನೇ ಖರೀದಿಸಿ ನೀವು ಬಿಡ್ತಾ ಇರ್ತಕ್ಕಂಥ ವಿಷಯ ಇದೆಯಲ್ಲ, ಇದು ನಿಜವಾಗ್ಲೂ ಮಾದರಿ ಸರ್.
ಸರ್, ಇದು ನಮಗೆ ಗೊತ್ತಿರೋಂತ ಪ್ರಕಾರ ನಮ್ಮ ಕರ್ನಾಟಕದಲ್ಲಿ ಯಾರು ಇಂತ ಒಂದು ಕಾನ್ಸೆಪ್ಟ್ ಗಳನ್ನ ಇಟ್ಕೊಂಡಿಲ್ಲ. ಮತ್ತೆ ಈ ತರ ಮಕ್ಳುಗಳಿಗೆ ಈ ತರ ಸಹಾಯ ಮಾಡ್ಬೇಕು ಅಂತ ನಮ್ಮ ನಾಗರಾಜ್ ಅಣ್ಣವರ ಮನಸ್ಸಿಗೆ ಬಿಟ್ರೆ ಇನ್ಯಾರಿಗೂ ಬರೋಕೆ ಚಾನ್ಸ್ ಇಲ್ಲ ಸರ್.
ಖಂಡಿತವಾಗ್ಲೂ ತಗೊಂಡಿಲ್ಲ. ಹ್ಮ್.